ನಮಸ್ತೆ ಎಲ್ರಿಗೂ, welcome to Geeta jagat savanur ಚಾನಲ್ಗೆ ತಮಗೆಲ್ರಿಗೂ ಆದರದ ಸ್ವಾಗತ. ಸೊ ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ದಾನ ಅಂತಕ್ಕಂಥದ್ದು. ಹಾಗಾದ್ರೆ ಯಾರಿಗೆ ದಾನವನ್ನ ಮಾಡಬೇಕು? ದಾನದಲ್ಲಿ ಎರಡು ವಿಧಗಳು, ಕೆಟ್ಟ ದಾನ, ಒಳ್ಳೆಯ ದಾನ ಅಂತ ಹೇಳ್ತೀವಿ. ಹಾಗಾದ್ರೆ ಒಳ್ಳೆಯ ದಾನವನ್ನ ಯಾವ ರೀತಿ ಮಾಡಬೇಕು, ಯಾರಿಗೆ ಮಾಡಬೇಕು, ಯಾರಿಗೆ ದಾನವನ್ನ ಮಾಡಿದಾಗ ನಮ್ಮ ಒಂದು ಜೀವನ ಸಾರ್ಥಕತೆಯನ್ನು ಪಡಿತೈತಿ ಅಥವಾ ನಮಗೆ ಒಂದು ಫಲಗಳು ದೊರೀತವು ಅಂತಕ್ಕಂಥ ವಿಷಯವಾಗಿ ಒಂದೆರಡು ಮಾತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀವಿ. ನೋಡ್ರಿ, ನಮ್ಮ ಸುತ್ತಮುತ್ತಲಿನಲ್ಲಿ ಸಾಕಷ್ಟು ಜನರು ಇರ್ತಾರೆ. ಏನು ಅಂತ ಹೇಳಿದ್ರೆ, ದುಡಿಲಿಕ್ಕೆ ಬಂದರೂ ಸಹಿತ ಏನ್ ಮಾಡ್ತಾರ ಅಂತಂದ್ರ, ಆ ದುಡಿಯದೆ ಏನ್ ಮಾಡ್ತಾರ ಅಂತಂದ್ರ ಹಣವನ್ನ ಗಳಿಸ್ತಕ್ಕಂಥವ್ರು ಇರ್ತಾರೆ. ಸೊ ಭಿಕ್ಷೆ ರೂಪದಲ್ಲಾಗಿರ್ಬೋದು ಅಥವಾ ಯಾವುದೋ ಒಂದು ನೆಪದಲ್ಲಿ ಆಗಿರ್ಬೋದು, ಹುಷಾರಿಲ್ಲ ಈ ರೀತಿ ಅಂತಕ್ಕಂಥದ್ದು. ಸೊ ಯಾವುದೋ ಒಂದು ಕಾರಣಗಳಿಂದ ದುಡ್ಡನ್ನ ಗಳಿಸ್ಕೋತಾ ಇರ್ತಾರೆ. ಅಂದ್ರೆ ದುಡಿಮೆ ಇಲ್ಲದೆ ಸಂಪತ್ತನ್ನ ಗಳಿಸ್ಕೋಬೇಕಂತಕ್ಕಂಥ ಒಂದು ಯೋಚನೆಯಲ್ಲಿ ಇರ್ತಾರೆ. ಇನ್ನ ಕೆಲವೊಂದಿಷ್ಟು ಜನ ಇರ್ತಾರೆ, ಪಾಪ ದುಡಿಲಿಕ್ಕೆ ಬರೋದೇ ಇಲ್ಲ, ಕೆಲವೊಂದಿಷ್ಟು ಅಂಗವೈಕಲ್ಯವನ್ನ ಹೊಂದಿರತಕ್ಕಂಥವ್ರು. ನೋಡ್ರಿ, ಇವತ್ತಿನ ಸಮಾಜದಲ್ಲಿ ಅಂಗವಿಕಲತೆಯನ್ನು ಹೊಂದಿರತಕ್ಕಂಥವ್ರು ಸಹಿತ ಏನ್ ಮಾಡಿದಾರೆ, ಸಾಕಷ್ಟು ಸಾಧನೆಗಳನ್ನ ಮಾಡಿದ್ದಾರೆ. ನಾವೆಲ್ಲರೂ ನೋಡ್ತಾ ಇರ್ತೇವೆ. ಒಲಿಂಪಿಕ್ಸ್ನಲ್ಲಾಗಿರ್ಬೋದು, ಪ್ಯಾರಾ ಒಲಿಂಪಿಕ್ಸ್ನಲ್ಲಾಗಿರ್ಬೋದು, ಸಾಕಷ್ಟು ಸಾಧನೆಗಳನ್ನ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಎರಡು ಕೈಗಳನ್ನೇ ಇರೋದಿಲ್ಲ, ಕಾಲ್ಗಳನ್ನೇ ಇರೋದಿಲ್ಲ, ಕಣ್ಣಿಲ್ದೇ ಇರ್ತಕ್ಕಂಥವ್ರು, ಅನೇಕ ಸಾಧನೆಗಳನ್ನ ಮಾಡಿರ್ತಕ್ಕಂಥವ್ರು ನಮ್ಮ ಮುಂದಿದ್ದಾರೆ. ಆದ್ರೆ ಇಲ್ಲಿ ಅಸಹಾಯಕರು ನೋಡ್ರಿ, ನಿರ್ಗತಿಕರು, ಅಸಹಾಯಕರು ಅಂತ ಹೇಳ್ತೇವೆ. ಅಂದ್ರೆ ದುಡಿಲಿಕ್ಕೆ ಬಾರದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇದ್ದವರಿಗೆ, ಅನಾರೋಗ್ಯ ಪೀಡಿತರಾದವ್ರಿಗೆ ನಾವೇನ್ ಮಾಡ್ಬೇಕು, ಸಹಾಯ ಹಸ್ತವನ್ನ ನೀಡಬೇಕು. ನೋಡ್ರಿ, ಕೆಲವೊಂದಿಷ್ಟು ಜನ ಇರ್ತಾರೆ, ಏನು ಅಂತ ಹೇಳಿದ್ರೆ ಎದ್ದ ತಕ್ಷಣ ಏನ್ ಮಾಡ್ತಿರ್ತಾರೆ, ತಮ್ಮ ಒಂದು ಕೆಟ್ಟ ಚಟಗಳಿಗೆ ಏನ್ ಮಾಡ್ತಾರೆ ಅಂದ್ರೆ ಬೇರೆಯವ್ರ ಹತ್ರ ದುಡ್ಡನ್ನ ಕೇಳ್ತಕ್ಕಂಥದ್ದು. ಸೊ ಅವರು ಸಹಾಯ ಹಸ್ತಕ್ಕಾಗಿ ನಮ್ಮ ಹತ್ರ ಬಂದಾಗ ಏನ್ ಮಾಡಬಾರ್ದು, ಅವರಿಗೆ ದುಡ್ಡನ್ನ ಕೊಡಬಾರ್ದು, ಸೊ ಸಹಾಯವನ್ನ ಮಾಡಬಾರ್ದು. ಅನೇಕ ಕಾರಣಗಳು ದುಶ್ಚಟಗಳಿಗೆ, ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಯಾವುದೋ ಅನ್ನೆಸೆಸರಿ ಚಟುವಟಿಕೆಗಳನ್ನ ಮಾಡ್ಲಿಕ್ಕೆ ಕೇಳ್ತಕ್ಕಂಥದ್ದಾಗಿರ್ಬೋದು. ಸುಮ್ಮನೆ ಬರ್ತಿರ್ತಾರ, ಬಂದು ಏನ್ ಮಾಡ್ತಿರ್ತಾರ, ಇಲ್ಲ ನನಗೆ ಹಿಂಗ್ ಬೇಕಾಗೈತಿ ದುಡ್ಡನ್ನ ಕೊಡ್ರಿ, ನಾನು ಕೊಡ್ತೀನಿ ವಾಪಸ್ ಅಂತೇಳಿ ಆ ಕೊಟ್ಟಿರ್ತಕ್ಕಂಥ ದುಡ್ಡನ್ನ ಒಳ್ಳೆ ಕೆಲಸಗಳಿಗೆ ಇನ್ವೆಸ್ಟ್ ಮಾಡಿದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಒಂದು ಪ್ರತಿಫಲನೂ ಸಹಿತ ನಮಗೂ ಸಹಿತ ದೊರಿತೈತಿ. ಇಲ್ಲ ಅಂತ ಹೇಳಿದ್ರೆ ಆ ಯಾವ ಒಂದು ಕೆಟ್ಟ ಕೆಲಸಗಳಿಗೆ ಅವರು ಆ ಹಣವನ್ನು ಉಪಯೋಗ ಮಾಡ್ಕೋತಾರಲ್ಲ, ಅದರ ಒಂದು ದುರ್ಗತಿನೂ ಸಹಿತ ನಮಗೂ ಬರ್ತೈತಿ. ಸೊ ಕೊಟ್ಟವ್ರಿಗೂ ಸಹಿತ ಅದರ ಫಲವನ್ನ ನಾವು ಸಹಿತ ಉಣ್ಬೇಕಾಗ್ತೈತಿ. ಅದಕ್ಕಾಗಿ ಹಿರಿಯರು ಹೇಳ್ತಾ ಇದ್ರು ಏನು ಅಂತ ಹೇಳಿದ್ರೆ, ದಾನವನ್ನ ಮಾಡ್ಬೇಕಾದ್ರೆ ನೋಡಿ ತಿಳಿದು ತೂಗಿ ದಾನವನ್ನ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ನೋಡ್ರಿ, ನಮ್ಮಲ್ಲಿ ಸಾಕಷ್ಟು ದಾನವನ್ನ ಕೊಡ್ಲಿಕ್ಕೆ ದೇವ್ರ ಶಕ್ತಿಯನ್ನ ಕೊಟ್ಟಿರ್ತಾನ. ಆದ್ರೆ ದಾನವನ್ನ ಕೊಡ್ಬೇಕು, ದಾನಗಳಲ್ಲಿ ಏನಪ್ಪಾ ಅಂದ್ರೆ ಶ್ರೇಷ್ಠ ದಾನವನ್ನ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ನಾವೇನ್ ಮಾಡಬಾರ್ದು, ಸಿಕ್ಕವ್ರಿಗೆ ದಾನವನ್ನ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಒಳ್ಳೆ ಕೆಲಸಗಳಿಗೆ ದಾನವನ್ನ ಮಾಡಿದಾಗ ಅದರ ಕರ್ಮದ ಒಂದು ಫಲ, ಪ್ರತಿಫಲ, ಒಳ್ಳೆ ಫಲ ಆಗಿರ್ಬೋದು, ಕೆಟ್ಟ ಫಲ ಆಗಿರ್ಬೋದು, ಆ ಪ್ರತಿಫಲ ಅಂತಕ್ಕಂಥದ್ದು ನಮ್ಮ ಒಂದು ಕುಟುಂಬಕ್ಕೆ ಲಭಿಸ್ತಕ್ಕಂಥದ್ದು. ಸೊ ಅದಕ್ಕಾಗಿ ಕೆಟ್ಟ ಕೆಲಸಗಳಿಗೆ ನೀವು ದಾನವನ್ನ ಮಾಡಿದ್ರೆ ಆ ಪ್ರತಿಫಲನೂ ಸಹಿತ ನಾವು ಸಹಿತ ಅನುಭವಿಸ್ತೀವಿ. ಅದಕ್ಕಾಗಿ ಬಹಳ ವಿಚಾರ ಮಾಡಿ ಏನ್ ಮಾಡ್ಬೇಕು, ದಾನವನ್ನ ಮಾಡಬೇಕು. ಸೊ ಅದಕ್ಕಾಗಿ ಕೆಲವೊಂದಿಷ್ಟು ಜನ ಇರ್ತಾರೆ, ಅವ್ರಿಗೆ ಫೇಕ್ ಅಂತ ಕರಿತೀವಿ. ಅಂದ್ರೆ ಡೋಂಗಿಗಳು ಅಂತ ಕರಿತೇವೆ. ಸುಮ್ಮನೆ ಏನು ಮಾಡ್ತಿರ್ತಾರೆ, ಭಿಕ್ಷುಕರಾಗಿ ಹಣವನ್ನು ಕೀಳ್ತಕ್ಕಂಥದ್ದು, ಅಥವಾ ಇಲ್ಲ ನಾನು ಅಲ್ಲಿ ಹೋಗ್ಬೇಕಾಗಿತ್ತು ದುಡ್ಡನ್ನು ಕಳ್ಕೊಂಡೆ, ಈ ರೀತಿ ಸಹಾಯವನ್ನ ಮಾಡ್ರಿ ಅಂತಕ್ಕಂಥದ್ದು. ಸೊ ಸಾಕಷ್ಟು ರೀತಿಗಳಲ್ಲಿ ಏನು ಮಾಡ್ತಿರ್ತಾರ ಅಂತ ಹೇಳಿದ್ರೆ ಹಣವನ್ನು ವಸೂಲಿ ಮಾಡಲಿಕ್ಕೆ ಅಥವಾ ದುಡಿಯದೇ ತಿನ್ಲಿಕ್ಕೆ ಬಯಸ್ತಿರ್ತಾರ. ಅಂತಹ ವ್ಯಕ್ತಿಗಳಿಗೆ ಯಾವತ್ತೂ ದಾನವನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹಾಗಾದ್ರೆ ಕಣ್ಣಾರೆ ಕಂಡಿರ್ತಕ್ಕಂತಹ ವ್ಯಕ್ತಿಗಳು, ದಿನನಿತ್ಯ ನಿಮ್ಮ ಜೊತೆನೇ ಇರ್ತಕ್ಕಂಥವ್ರು ಏನಾದರೂ ಅನಾರೋಗ್ಯ ಪೀಡಿತರಾಗಿದ್ರೆ, ಅಸಹಾಯಕರಾಗಿದ್ರೆ, ಇನ್ನೇನು ಮೇಲೆ ಏಳಲಿಕ್ಕೆ ಬರದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅವರಿದ್ರೆ ಅಂಥವ್ರಿಗೆ ದಾನವನ್ನು ನೀವು ಮಾಡ್ರಿ. ಅದ್ರ ಜೊತೆಗೆ ಶಿಕ್ಷಣಕ್ಕಾಗಿ ಯಾರಾದರೂ ದಾನವನ್ನು ಕೇಳಿದಾಗ, ಸಹಾಯ ಹಸ್ತವನ್ನು ಕೇಳಿದಾಗ ಅಲ್ಲಿ ಹಿಂದೆ ಮುಂದೆ ನೋಡದೆ ಏನು ಮಾಡಬೇಕು, ದಾನವನ್ನು ಮಾಡಬೇಕು. ನೋಡ್ರಿ, ಶಿಕ್ಷಣಕ್ಕಾಗಿ ಕೊಟ್ಟಿರ್ತಕ್ಕಂತಹ ದಾನ ನಿಮ್ಮ ಒಂದು ಕುಟುಂಬದ ಒಂದು ಏನಪ್ಪಾ ಅಂತಂದ್ರೆ ಸರ್ವಕಾಲಕ್ಕೂ ಏನಾಗಿರ್ತೈತೆ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಧಾರ್ಮಿಕ ಒಂದು ಕೆಲಸಗಳಿಗೆ ದಾನವನ್ನು ಮಾಡಬೇಕಾದ್ರೆ ಹಿಂದೆ ಮುಂದೆ ನೋಡದೆ ಏನು ಮಾಡಬೇಕು, ದಾನವನ್ನು ಮಾಡಬೇಕು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳ್ತಾನೆ. ಸೊ ಏನಂತ ಹೇಳಿದ್ರೆ ದಾನಗಳಲ್ಲಿ ನೀವು ದಾನವನ್ನ ಅಂದ್ರೆ ದಾನಗಳನ್ನ ನೀವು ಮಾಡ್ಬೇಕಾತಂತಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಸೊ ಆ ಅನ್ನದಾನ ಆಗಿರ್ಬೋದು, ಯಾವುದೇ ಒಂದು ವಿದ್ಯಾದಾನ ಆಗಿರ್ಬೋದು, ಆಮೇಲೆ ಧನದಾನ, ಧನ ಒಂದು ದಾನ ಆಗಿರ್ಬೋದು, ಇವೆಲ್ಲವನ್ನ ನೀವು ಕೊಡಬೇಕಾದ್ರೆ ಇಲ್ಲಿ ಹಿಂದೆ ಮುಂದೆ ನೋಡ್ಲಿಕ್ಕೆ ಹೋಗ್ಬಾರ್ದು ಅಂತ ಹೇಳಿ. ಅದಕ್ಕಾಗಿ ದಾನವನ್ನ ಮಾಡ್ಬೇಕಾದ್ರೆ ಏನ್ ಮಾಡ್ರಿ, ಅಳೆದು ತೂಗಿ ಯಾವ ಒಂದು ಕಾರ್ಯಗಳಿಗೆ ನಾವು ದಾನವನ್ನ ಕೊಡ್ತಾ ಇದ್ದೀವಿ, ಆ ಒಂದು ಕಾರ್ಯದಿಂದ ಸಮಾಜಕ್ಕೆ ನಮಗೆ ಯಾವ ರೀತಿ, ಅವರಿಗೆ ಇಸ್ಕೊಂಡಿರ್ತಕ್ಕಂಥವ್ರಿಗೆ ಯಾವ ರೀತಿ ಉಪಯೋಗ ಆಗ್ತತಿ ಅಂತಕ್ಕಂಥದನ್ನ ನಾವೇನ್ ಮಾಡ್ಬೇಕು, ಇಲ್ಲಿ ಲೆಕ್ಕಾಚಾರವನ್ನ ಮಾಡಿ ದಾನವನ್ನ ಮಾಡ್ಬೇಕಾಗ್ತತಿ. ಅದಕ್ಕಾಗಿ ಬಹಳಷ್ಟು ಮಂದಿ ಏನ್ ಮಾಡ್ತಿರ್ತೇವೆ ನಾವು, ಪಾಪ ಏನೋ ಬಂದ್ ಕೇಳಿದ್ರು ಹೋಗ್ಲಿ ಬಿಡು ಅಂತ ಹೇಳಿ ನಮ್ಮ ಹತ್ರ ಇಸ್ಕೊಂಡು ಹೋಗ್ತಾರ. ಮುಂದೆ ಹೋಗಿ ಯಾವುದೇ ಕಾರ್ಯಚಟುವಟಿಕೆಗಳಿಗೆ ಆ ದುಡ್ಡವನ್ನ ವ್ಯಯಿಸಿದಾಗ ಆ ಕಾರ್ಯಚಟುವಟಿಕೆ ಒಳ್ಳೆ ರೀತಿಯದಾಗಿತ್ತು ಅಂತ ಹೇಳಿದ್ರೆ ಆ ಒಂದು ಒಳ್ಳೆಯ ಫಲ ನಮಗೂ ಲಭಿಸ್ತೈತಿ. ಒಂದು ವೇಳೆ ಕೆಟ್ಟ ಕೆಲಸಗಳಿಗೆ ಅದನ್ನು ಉಪಯೋಗಿಸಿದ್ದೇ ಆದ್ರೆ ಅದರ ಒಂದು ಲಾಭನೂ ಸಹಿತ, ಕೆಟ್ಟ ಲಾಭನೂ ಸಹಿತ ನಮಗ್ ದಕ್ತೈತಿ. ಅದಕ್ಕಾಗಿ ಎಲ್ಲರೂ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಹಾಯವನ್ನ ಮಾಡ್ಬೇಕಾದ್ರೆ, ದಾನವನ್ನ ಮಾಡ್ಬೇಕಾದ್ರೆ ಬಹಳ ಯೋಚನೆಯಿಂದ ದಾನ ಮಾಡ್ಬೇಕಾಗ್ತೈತಿ. ನೋಡ್ರಿ, ಕೆಲವೊಂದಿಷ್ಟು ಹೇಳ್ತಿರ್ತಾರೆ, ಜನ ಹೇಳ್ತಿರ್ತಾರೆ, ನಾವೇನಾದ್ರೂ ಕೇಳಿದ ತಕ್ಷಣ ಕೊಡ್ಲಿಲ್ಲ ಅಂದ್ರೆ ಅಯ್ಯೋ ಇಷ್ಟೆಲ್ಲ ದೇವ್ರು ಕೊಟ್ಟಿದ್ದಾನ, ಭಗವಂತ ಕೊಟ್ಟಿದ್ದಾನ, ಕೊಡ್ಲಿಕ್ಕೆ ಎಷ್ಟು ಮಾಡ್ತಾರೆ ಇವರು ಅಂತ ಹೇಳಿ. ಹೌದಾ? ಸೊ ಅದಕ್ಕಾಗಿ ಅವರೆಲ್ಲ ಯಾಕೆ ಆ ರೀತಿ ಮಾಡ್ತಿರ್ತಾರ ಅಂತ ಹೇಳಿದ್ರೆ ದಾನಗಳಲ್ಲಿ ವಿಧಗಳನ್ನ ಅವ್ರು ಅರ್ಕೊಂಡಿರ್ತಾರೆ. ಯಾವ ದಾನವನ್ನ ಮಾಡಿದ್ರೆ ಏನು ಪ್ರತಿಫಲ ನಮಗ್ ಬರ್ತೈತಿ ಅನ್ನೋದನ್ನ ತಿಳಿದುಕೊಂಡಿರ್ತಾರೆ. ಅದಕ್ಕಾಗಿ ಇರ್ತಕ್ಕಂತಹ ವ್ಯಕ್ತಿಗಳು ದಾನವನ್ನ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಅಳೆದು ತೂಗಿ ದಾನವನ್ನ ಮಾಡ್ತಕ್ಕಂಥದ್ದು. ಸೊ ಅದಕ್ಕಾಗಿ ನಾವೆಲ್ಲರೂ ಕಲಿತಕ್ಕಂತಹ ಒಂದು ಪಾಠ ಏನು ಅಂತ ಹೇಳಿದ್ರೆ, ಕೆಟ್ಟ ಕೆಲಸಗಳಿಗೆ ದಾನವನ್ನ ಮಾಡದೆ ಒಳ್ಳೆ ಕೆಲಸಗಳಿಗೆ ದಾನವನ್ನ ಮಾಡಿ ನಾವು ಸಹಿತ ಒಳ್ಳೆಯ ಫಲಗಳನ್ನ ಅನುಭವಿಸ್ಬೇಕು, ನಮ್ಮ ಕುಟುಂಬಕ್ಕೂ ಸಹಿತ ಒಳ್ಳೆ ಒಳ್ಳೆ ಫಲಗಳು ನಮ್ಗೆ ಸಿಗ್ಬೇಕು ಅಂತಕ್ಕಂಥದ್ದು ಅಂದ್ರೆ ಈ ಒಂದು ದಾನಗಳ ಮೂಲಕ ನಾವು ತಿಳ್ಕೊಬೇಕಾಗ್ತೈತಿ. ಸೊ ಇಷ್ಟು ದಾನಗಳ ಮೂಲಕ ಇರ್ತಕ್ಕಂತಹ ವಿಷಯ. ಸೊ ತಾವೆಲ್ಲರೂ ಇದನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ ಅಂತ ಹೇಳ್ತಾ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ತೆ.